ರಾಜ್ಯದ ಜನರಿಗೆ ಹೈಕೋರ್ಟ್ನಿಂದ ಖುಷಿ ಸುದ್ದಿ ಇದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. Lokayukta ವ್ಯಾಪ್ತಿಗೆ ಈಗ ACB ಕೊಡ್ಲಾಗ್ತಾ ಇರುವಂತದ್ದು. ACB ರಚನೆ ಆದೇಶವನ್ನೇ ರದ್ದುಪಡಿಸಿದೆ ಹೈಕೋರ್ಟ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಬಿಜೆಪಿ ವಕ್ತಾರರು, ಮಾಜಿ ಎಂ ಎಲ್ ಸಿ ಆಗಿರುವಂತಹ Ashwath Narayan ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಏನ್ ಹೇಳ್ತೀರಾ?
ಇಲ್ಲ, ಇದು Lokayukta ಕ್ಕೆ ಸಂಪೂರ್ಣವಾಗಿ ಅಧಿಕಾರವನ್ನ ಕೊಡೋ ದೃಷ್ಟಿಯಿಂದ ಕಳೆದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನೇಮಕ ಮಾಡಿದ್ದಂತ ಮುಖ್ಯಮಂತ್ರಿಗಳ ಮೂಗಿನ ಕೆಳಗಡೆ ತನಿಖೆಯನ್ನ ಮಾಡ್ತಿದ್ದಂತ ACB ರದ್ದು ಮಾಡಿ ಇವತ್ತು ಸಂಪೂರ್ಣ ಅಧಿಕಾರ Lokayukta ಕ್ಕೆ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಮತ್ತೆ ಪೊಲೀಸ್ ವ್ಯವಸ್ಥೆಯನ್ನ Lokayukta ಕ್ಕೆ ಕೊಡಬೇಕು, ಮೂರು ವರ್ಷಗಳಿಗೆ ಅವರ ಅವಧಿಗಿನಲ್ಲಿ ಪೊಲೀಸರನ್ನ ನೇಮಕ ಮಾಡಬೇಕು Lokayukta ಕ್ಕೆ ಅನ್ನತಕ್ಕಂಥದ್ದು ಕೆಲವೊಂದು ಗೈಡ್ ಲೈನ್ಸ್ ಮುಖೇನ ACB ರದ್ದು ಮಾಡಿ ಸಂಪೂರ್ಣ Lokayukta ಕ್ಕೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಬಹಳ ಆತ್ಮೀಯವಾಗಿ ಹೈಕೋರ್ಟ್ ಆದೇಶವನ್ನು ಸ್ವಾಗತ ಮಾಡ್ತಾರೆ.
ಹ್ಮ್ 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 ಸ್ವಾಗತಿಸೋ ಬದಲು ನಿಮಗೆ ಒಂದು ಅವಕಾಶ ಇತ್ತಲ್ಲ ಸರ್, ಇದು ನಿಮಗೆ ಒಂದು ಅವಕಾಶ ಇತ್ತು.
ಏನಂತ
ಅವತ್ತು Lokayukta ವೀಕ್ ಮಾಡಿ ACB ತಂದಂತ ಸಂದರ್ಭದಲ್ಲಿ ನನ್ಗೆ ಈಗಲೂ ನೆನಪಿದೆ, ಬಿಜೆಪಿ ನಾಯಕರು ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ನಾವು ಅಧಿಕಾರಕ್ಕೆ ಬಂದ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಮತ್ತೆ ವಾಪಸ್ ಬರ್ತೀವಿ, Lokayukta ಕ್ಕೆ ಅಧಿಕಾರ ಕೊಡ್ತೀವಿ, ACB ರದ್ದಾಗುತ್ತೆ ಅಂತ ಹೇಳಿದ್ರು. ಹೌದು ಅಲ್ವಾ ಸರ್?
ಅಲ್ಲ, ಹೇಳಿದ್ವಿ. ಆದ್ರೆ ಒಂದೇನಂದ್ರೆ ಕೆಲವೊಂದು ಕೇಸಸ್ ತನಿಖೆ ಹಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ರದ್ದು ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ, ಕಾನೂನಿನ ತೊಡಕಿತ್ತು.
ಮೂರು ವರ್ಷ ಬೇಕಿತ್ತ ಸರ್?
ಇಲ್ಲ, ಅದು ಈಗ ಕೋರ್ಟೇ ಮಾಡಿರೋದ್ರಿಂದ ತುಂಬಾ ಒಳ್ಳೇದು. ಇದ್ರಲ್ಲಿ ಯಾರೇ ಮತ್ತೆ ಯಾರು ಕೋರ್ಟ್ಗೆ ಹೋಗುವಂಥದ್ದು, ರಿಟ್ ಹಾಕುವಂಥದ್ದು ಬರ್ತಿರ್ಲಿಲ್ಲ.
ಅಲ್ಲ ಅಲ್ಲ, ನಾನು ಅದನ್ನೇ ಹೇಳಿದ್ದು, ಒಂದು ಸುವರ್ಣ ಅವಕಾಶ ಇತ್ತಲ್ಲ ರಾಜ್ಯದ ಜನರ ಮೇಲೆ ನಂಬಿಕೆ ಬರ್ಸುವಂತ ನಿಟ್ಟಿನಲ್ಲಿ ಬಿಜೆಪಿ ಸರ್ಕಾರ ಕಳ್ಕೊಂಡ್ರಿ ಅಂತ ಅನ್ಸ್ತಾ ಇಲ್ವಾ?
ಕೆಲವೊಂದು ಕೇಸಸ್ ತನಿಖೆ ಇಲ್ಲ. ಒಂದೇನಂದ್ರೆ ಇಲ್ಲ, A C A C A C B ಮಾಡಿದಂತ ಕೆಲವೊಂದು ತನಿಖಾ ಕೇಸ್ಗಳು ತನಿಖಾ ಹಂತದಲ್ಲಿರುವಾಗ ನಮ್ಮ ಮಾಡ್ಲಿಕ್ಕೆ ಪವರ್ ಸರ್ಕಾರಕ್ಕೆ ನನಗನ್ಸ ಆ ರೀತಿ ರೈಟ್ಸ್ ಇರ್ಲಿಲ್ಲ. ಈಗ ಕೋರ್ಟೇ ಮಾಡಿರೋದ್ರಿಂದ ಇದನ್ನು ಸ್ವಾಗತ ಮಾಡಿ ಒಳ್ಳೇದಾಯ್ತು.
Ashwath Narayan, ಎಕ್ಸ್ ಎಕ್ಸಾಕ್ಟ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಈ ಆನ್ಸರ್ ಅನ್ನ.
ಈಗ ಕೋರ್ಟ್ ಮಾಡಿರೋದ್ರಿಂದ.
ಬಟ್ ನೀವೊಬ್ರು ಬಿಜೆಪಿ ಪಕ್ಷದವರಾಗಿ ಇದನ್ನ ಸಮರ್ಥನೆ ಮಾಡ್ಕೊಳ್ಬೇಕು.
ಇಲ್ಲ
ಹೌದು, ಬಿಜೆಪಿ ವಕ್ತಾರರಾಗಿ ಬಿಟ್ಟು ಯೋಚನೆ ಮಾಡಿ ನೋಡಿ ಸರ್. ಅವತ್ತು ನೀವು ಕೊಟ್ಟಿದ್ದಂತ ಭರವಸೆ ಹಂಗಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಾವು ವಾಪಸ್ ತಗೊಳಕ್ ಆಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ದಲೇ ಹೋರಾಟ ಮಾಡಿದ್ರ?
ಇಲ್ಲ ನೋಡಿ, ಕೆಲವೊಂದು ಸಂದರ್ಭದಲ್ಲಿ ಕಾನೂನಿನ ತೊಡಕು ಅಡ್ಡಿ ಬಂದಂತ ಸಂದರ್ಭದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ಇವತ್ತು ಕಾನೂನು ನೇರವಾಗಿ ಹೈಕೋರ್ಟ್ ರದ್ದು ಮಾಡೋದ್ರಿಂದ ಇಲ್ಲಿ ನಾವು ಮತ್ತೆ ಅಪೀಲ್ ಹೋಗುವಂತ ಅವಶ್ಯಕತೆ ಇಲ್ಲ, ಮತ್ತೆ ನಮ್ಗೆ ಅದ್ರದ್ದು ಬೇಕಾಗೂ ಇಲ್ಲ. ಈ Lokayukta ಕ್ಕೆ ನೋಡಿ, Lokayukta ನ ನಾವೇ ನಮ್ಮ ಸರ್ಕಾರನ ನೇಮಕ ಮಾಡ್ತು. ಹಿಂದೆ Santosh Hegde ರಾಜೀನಾಮೆ ಕೊಟ್ಟಿದ್ರು, ಅವ್ರನ್ನ ಮನವೊಲಿಸಿ ಕೇಂದ್ರದಿಂದ ಅದ್ವಾನಿಯವರು ಬಂದು ಅವ್ರ ಮನವೊಲಿಸಿ ಮತ್ತೆ ಅವರು Lokayukta ದಲ್ಲಿ ಮುಂದುವರಿಯುವ ರೀತಿಯಲ್ಲಿ ಮಾಡಿದ್ದೆ ಭಾರತೀಯ ಜನತಾ ಪಾರ್ಟಿ. ಭ್ರಷ್ಟಾಚಾರದ ವಿರುದ್ಧವಾಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ.
ಇವಾಗಿನ್ನೂ ಮಾತಾಡ್ತಿದ್ದೆ ಸರ್ Santosh Hegde ಅವರನ್ನ, ಇವಾಗಿನ್ನೂ ಮಾತಾಡ್ತಿದ್ದೆ. ಇದೇ ಒಂದು ಕೊಟ್ಟಿದ್ದಂತ ರಿಪೋರ್ಟ್, ಅಂದ್ರೆ ನಾನ್ ತನಿಖೆ ಮಾಡಿ ಕೊಟ್ಟಿದ್ದಂತ ವರದಿಯ ರಿಪೋರ್ಟ್ ಅನ್ನ ಇಟ್ಕೊಂಡು ಕಾಂಗ್ರೆಸ್ನವರು ಹೋರಾಟ ಮಾಡಿದಂತವ್ರು Lokayukta ಬಿಲ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದಾದ್ಮೇಲೆ ACB ತಂದ್ರು, ನಮ್ಗೊಂದು ನಂಬಿಕೆ ಇತ್ತು ಎಲ್ಲೋ ಒಂದ್ ಕಡೆ ಬಿಜೆಪಿ ಅವ್ರು ಬಂದ ಮೇಲೆ ಅದು ಮತ್ತೆ ಬರ್ಬೋದು, ಮತ್ತೆ ಶಕ್ತಿ ಕೊಡ್ಬೋದೇನೋ ಅಂತ. ಯಾಕೆಂದ್ರೆ ಹೋರಾಟ ಮಾಡಿದ್ರಲ್ಲ, ಅದು ಕೂಡ ಆಗ್ಲಿಲ್ಲ. ಈ ವಿಚಾರದಲ್ಲಿ ಮಾತ್ರ ರಾಜಕಾರಣಿಗಳು ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬಿಟ್ರು ಅಂತ.
ಇಲ್ಲ, ಹಂಗಿಲ್ಲ ನೋಡಿ. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶ ಆಗಿತ್ತು, ಸಿ ಕ್ಯಾಟಗರಿ ಮೈನಿಂಗ್ಸ್ ನ ಅಲಾಟ್ ಮಾಡಬಾರ್ದು ಅಂತ ಹೇಳಿ.
ಹ್ಮ್
ಸಿದ್ದರಾಮಯ್ಯನವ್ರ ಸರ್ಕಾರ ಕೇರೇ ಮಾಡ್ಲಿಲ್ಲ, ಸಿ ಕ್ಯಾಟಗರಿನ ಅಲಾಟ್ ಮಾಡ್ತು.
ಹ್ಮ್ ಹ್ಮ್
ರೀಡು ಅನ್ನತಕ್ಕಂಥ ಒಂದು ಹೊಸ ಪದವನ್ನ ಬಿಡಿನಲ್ಲಿ ತಗೊಂಬಂದು ಸಾವಿರಾರು ಕೋಟಿ ಬೆಲೆ ಬಾಳುವಂತ ಜಾಗವನ್ನೆಲ್ಲ ಡಿ ನೋಟಿಫಿಕೇಶನ್ ಮಾಡ್ತು.
ಹ್ಮ್ ಹ್ಮ್
ಇದು ರೀಡು ಕೋರ್ಟ್ ಆದೇಶ ಆಗಿ ಅಂತ ಹೇಳಿ ಮಿಸ್ಗೈಡ್ ಮಾಡಿ ಈ ಎಲ್ಲಾ ಭ್ರಷ್ಟಾಚಾರವನ್ನ ಮುಚ್ಚಿಕೊಳ್ಳಿಕ್ಕೋಸ್ಕರನೇ ಮುಖ್ಯಮಂತ್ರಿಗಳ ಮೂಗಿನ ನೇರದಲ್ಲಿ ತನಿಖೆ ನಡೆಯುತ್ತೆ ಎ ಸಿ ಬಿನ ತಂದಿಕೊಂಡಿದ್ದು.
ನನ್ ನನ್ಗೆ ಇದೊಂದು ಯಾವಾಗ್ಲೂ Ashwath Narayan ಅವರ ಈ ಒಂದು ವಿಚಾರ, ಯಾರೋ ಸಿ ಟಿ ರವಿ ಅವರು, Ashwath Narayan ಅವರು, ಆರ್ ಅಶೋಕ್ ಅವರು, ನಳಿನ್ ಕುಮಾರ್ ಕಟೀಲ್ ಅವರು, ಈಗಲೂ ನೆನಪಿದೆ, ಮೊನ್ನೆ ಮೊನ್ನೆನೂ ಸಾಕಷ್ಟು ಜನ ಮಾತನಾಡಿದ್ರು, ಅರ್ಕಾವತಿ ಡಿನೋಟಿಫಿಕೇಶನ್ ಪ್ರಕರಣ ಹೊರಗೆ ತೆಗೆದುಬಿಟ್ರೆ ಎಲ್ರು ಸಿದ್ದರಾಮಯ್ಯನವ್ರು ಸೇರಿದಂತೆ ಕಾಂಗ್ರೆಸ್ ನಾಯಕರೆಲ್ಲರೂ ಕಂಬಿ ಹಿಂದೆ ಇರ್ತಾರೆ ಅಂತ ಹೇಳ್ತಾ ಇದ್ರು. ಯಾಕೆ ಮಾಡ್ತಾ ಇಲ್ಲ ಹಂಗಾರೆ ನೀವು? ನಿಮ್ ಸರ್ಕಾರ ಇದೆಯಲ್ಲ, ಯಾಕೆ ಮಾಡ್ತಾ ಇಲ್ಲ?
ಅಲ್ಲ, ಈಗ ಇದು ಓಪನ್ ಆಗುತ್ತೆ.
ಯಾಕೆ ಸೈಲೆಂಟ್ ಆಗಿದ್ದೀರಾ?
ಇದು ಇದು ಅರ್ಕಾವತಿ ಪ್ರಕರಣ ಲೋಕಾಯುಕ್ತದಲ್ಲಿ ಪೆಂಡಿಂಗ್ ಇದೆ, ಇದು ಓಪನ್ ಆಗುತ್ತೆ ಈಗ.
ಹ್ಮ್ ಅದೇ ಹೈಕೋರ್ಟ್ ಕೊಟ್ಟಿದ್ದಕ್ಕೆ, ತೀರ್ಪು ಕೊಟ್ಟಿದ್ದಕ್ಕೆ.
ಲೋಕ ಲೋಕಾಯುಕ್ತದಲ್ಲಿ ಇದು ಕೇಸ್ ಪೆಂಡಿಂಗ್ ಇದೆ, ನಿಮ್ಗೆ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಕೆಂಪಣ್ಣ ರಿಪೋರ್ಟ್ ಕೆಂಪಣ್ಣ ರಿಪೋರ್ಟ್ ಇವತ್ತಿನ್ನೂ ಪೆಂಡಿಂಗ್ ಇದೆ ಸರ್. Lokayukta ಈಗ ಓಪನ್ ಮಾಡುತ್ತೆ ಅದ್ರದ್ದು.
ಅದೇ ಅವರು ತೀರ್ಪು ಕೊಟ್ಟಾದ್ಮೇಲೆ, ಅವ್ರಿಗೆ ಅಧಿಕಾರ ಕೊಟ್ಟಾದ್ಮೇಲೆ,
ಯಾರಿಗೆ?
ಆ ಹೈಕೋರ್ಟ್ ಈಗ ಲೋಕಾಯುಕ್ತಕ್ಕೆ ಅಧಿಕಾರ ಕೊಡ್ತಾ ಇದೆಯಲ್ಲ, ಅದ್ರ ಮೇಲೆ ಓಪನ್ ಆಗ್ತಾ ಇದೆ ಅಷ್ಟೇ. ಇದರಲ್ಲಿ ಬಿಜೆಪಿದೇನ್ ಪಾತ್ರ ಇಲ್ಲ, ನಿಮ್ ಮುತುವರ್ಜಿ ಏನೂ ಇಲ್ಲ.
ಹೌದೌದು, ಓಪನ್ ಆಗುತ್ತೆ, ಓಪನ್ ಆಗುತ್ತೆ. ಇಲ್ಲ, ಮೊದಲು ಅದು Lokayukta ಮೊದಲು ಲೋಕಾಯುಕ್ತದಲ್ಲೇ ಇತ್ತು.
ಹ್ಮ್
ಎ ಸಿ ಬಿ ಬಂದ್ಮೇಲೆ ಲೋಕಾಯುಕ್ತದ ಮೂಗಿಡ್ಕೊಂಡ್ರು ಇವರು ಕಾಂಗ್ರೆಸ್ ಅವರು. ಈಗ ಒಂದು ಅವಕಾಶ ಸಿಕ್ಕಿದೆ Lokayukta ಸಂಪೂರ್ಣ ತನಿಖೆ ಮಾಡೋದಕ್ಕೆ. ಒಳ್ಳೆ ಒಳ್ಳೆ ತನಿಖೆ ಮಾಡಿದಾಗ ಸತ್ಯ ಸತ್ಯತೆ ಹೊರಗಡೆ ಬರ್ತದೆ.
ಈಗ ತಿದ್ದುಪಡಿ ತಂದಿದ್ರಲ್ಲ ವಿಧಾನ ಪರಿ ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ, ಆ ತಿದ್ದುಪಡಿಯನ್ನಾದ್ರೂ ಮತ್ತೆ ಚೇಂಜ್ ಮಾಡ್ತೀರಾ?
ಮತ್ತೆ ತಪ್ಪು ಮಾಡಿರುವಂತ ಅನುಭವಿಸ್ಲೇಬೇಕಾಗ್ತದೆ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಬೇಕಾಗ್ತದೆ. ಹಾ,
ತಿದ್ದುಪಡಿ ತರಲಾಗಿತ್ತು Lokayukta ವೀಕ್ ಮಾಡಿ ಎ ಸಿ ಬಿಯನ್ನ ರಚನೆ ಮಾಡಿದಂತ ಸಂದರ್ಭದಲ್ಲಿ ಆ ಕಾಯ್ದೆಗೆ, ಈಗ ಮತ್ತೆ ಆ ತಿದ್ದುಪಡಿಯನ್ನ ಮಾಡ್ಲಾಗತ್ತಾ?
ಇಲ್ಲ, ಸಂಪೂರ್ಣವಾಗಿ ಅದಕ್ಕೆ ಏನ್ ಬೇಕು ಎಲ್ಲಾ ತರದ ಅನುಕೂಲತೆಗಳನ್ನ ಕೊಡ್ಬೇಕು ಅಂತಕ್ಕಂಥದ್ದು ಬಿಜೆಪಿ ಮನಸ್ಸಲ್ಲಿ.
ಹ್ಮ್
ಈಗ ಈಗ ಆಲ್ರೆಡಿ Lokayukta ನ್ಯಾಯಾಧೀಶ ಇರಲಿಲ್ಲ, ಸರ್ಕಾರ ಬಂದ್ಮೇಲೆ Lokayukta ನ್ಯಾಯಾಧೀಶ ನೇಮಕ ಮಾಡಿದೆ ಬೊಮ್ಮಾಯಿಯವ್ರು ಬಂದ್ಮೇಲೆ.
ಹ್ಮ್
ಈಗ ಅದಕ್ಕೆ ಏನ್ ಬೇಕು ಎಲ್ಲಾ ತರದ ಅಧಿಕಾರನ ಖಂಡಿತ ಸರ್ಕಾರ ಕೊಡುತ್ತೆ ಸರ್.
ನನ್ಗೆ ಇನ್ನೊಂದು ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ Lokayukta ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನ ಕೊಡ್ಬೇಕಾದ್ರೆ ಅಂದ್ರೆ, ಒಂದು ಅಲ್ಲಿ ಹೇಳಿದ್ದಾರೆ ನ್ಯಾಯಾಧೀಶರು, ಜಾತಿ ಆಧರಿಸಿ ಆಧರಿಸಿ ಇಲ್ಲಿ Lokayukta ಉಪಲೋಕಾಯುಕ್ತ ನೇಮಕ ಆಗ್ಬಾರ್ದು ಅಂತ. ನಿಮ್ಮ ಅಭಿಪ್ರಾಯ ಏನಿದಕ್ಕೆ?
ನೂರಕ್ಕೆ ನೂರು ಅವರು ಹೇಳಿರ್ತಕ್ಕಂಥದ್ದು ನಾನು ಸ್ವಾಗತ ಮಾಡ್ತೀವಿ, ಅದನ್ನು ಒಪ್ಕೋತೀವಿ. ನ್ಯಾಯಾಂಗದ ವ್ಯವಸ್ಥೆನಲ್ಲಿ ಜಾತಿ ಮತ್ತು ಧರ್ಮದ ವಿಚಾರಗಳು ಬರಬಾರ್ದು.
ಓಕೆ, Ashwath Narayan ಅವರೇ ಹಾಗೆ ಸಂಪರ್ಕದಲ್ಲಿರಿ. ನಮ್ಮ ಜೊತೆ ವಿ ಎಸ್ ಉಗ್ರಪ್ಪನವರು, ಮಾಜಿ ಸಂಸದರು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ನಮಸ್ಕಾರ ಉಗ್ರಪ್ಪನವರೇ.
ನಮಸ್ಕಾರ.
ಈಗ Anti-Corruption Bureau ಅಂದ್ರೆ ಸಿದ್ದರಾಮಯ್ಯನವರ ಸರ್ಕಾರ ಏನ್ ಅಸ್ತಿತ್ವಕ್ಕೆ ತಂದಿತ್ತು, Lokayukta ವೀಕ್ ಆಗಿತ್ತು, ಈಗ ಮತ್ತೆ ಲೋಕಾಯುಕ್ತಕ್ಕೆ ಪವರ್ ಅನ್ನ ಕೊಡ್ಲಾಗ್ತದೆ, ಎ ಸಿ ಬಿಯನ್ನ ಅದ್ರೊಳಗೆ ಸೇರಿಸ್ತಾ ಇದಾರೆ. ಏನ್ ಹೇಳಿಕ್ ಬಯಸ್ತೀರಿ?
ನೋಡಿ, ನನಗೆ ಮಾಹಿತಿ ಇಲ್ಲ. ನಾನು ಗೋರಿಬಿದ್ನೂರಲ್ಲಿ ಪಾದಯಾತ್ರೆಯಲ್ಲಿ ಇದ್ದೇವೆ ನಾವೆಲ್ಲರೂ ಸಹ.
ಹ್ಮ್ ನಾನು ಹೇಳ್ಬಿಡ್ತೀನಿ ಸರ್ ಮಾಹಿತಿ. ಎ ಸಿ ಬಿ ರಚನೆ ಆದೇಶವನ್ನ ರದ್ದುಪಡಿಸಿದೆ ಹೈಕೋರ್ಟ್, ಏನ್ ಹೇಳ್ತೀರಾ?
ಎನಿವೆ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಯಾವ Anti-Corruption Bureau ಮಾಡುವಂತ ಸಂದರ್ಭದಲ್ಲಿ ಹಿಂದೆ ಹೈಕೋರ್ಟಿನ ಲೋಕಾಯುಕ್ತರಿಗೆ ಸಫಿಶಿಯಂಟ್ ಪವರ್ಸ್ ಇಲ್ಲ ಅನ್ನುವಂಥದ್ರ ಹಿನ್ನೆಲೆ ಒಂದಾದ್ರೆ, ಅದೇ ರೀತಿಯಲ್ಲಿ ಗುಜರಾತ್ ಇನ್ನಿತರ ರಾಜ್ಯಗಳಲ್ಲಿ ಎ ಸಿ ಬಿ ಇದ್ದಂತ ಹಿನ್ನೆಲೆಯಲ್ಲಿ ಒಂದು ವ್ಯವಸ್ಥೆಯನ್ನ ಮಾಡಲಾಗಿತ್ತು ಎ ಸಿ ಬಿಯನ್ನ ಮಾಡ್ತಕ್ಕಂಥದಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ನಾನೊಬ್ಬ ವಕೀಲನಾಗಿ, ಒಬ್ಬ ಮಾಜಿ ಸಂಸತ್ ಸದಸ್ಯನಾಗಿ, ಮಾಜಿ ವಿರೋಧ ಪಕ್ಷ ನಾಯಕನಾಗಿ ಸಂವಿಧಾನವನ್ನ ಗೌರವಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಏನು ತೀರ್ಪನ್ನ ಕೊಟ್ಟಿದ್ದಾರೆ, ಆ ತೀರ್ಪಿಗೆ ತಲೆಬಾಗತಕ್ಕಂಥದ್ದು ಈ ದೇಶದ, ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆನೂ ಆಗಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಇವತ್ತೇನು ನ್ಯಾಯಾಲಯದ ಆದೇಶವನ್ನ ಕೊಟ್ಟಿದ್ದಾರೆ, ಆ ಆದೇಶವನ್ನ ಸೊ ಪಾಲನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಧರ್ಮ. ಅದ್ರ ಬಗ್ಗೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಅಂತಿಮವಾಗಿ ಸರ್ಕಾರ, ಇವತ್ತಿನ ಏನ್ ಸರ್ಕಾರ ಇದೆ ಅವರು ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದಿದೆ.
ಹ್ಮ್
ಅವ್ರು ಏನ್ ತೀರ್ಮಾನ ಮಾಡ್ತಾರೆ, ಅದ್ರ ಮೇಲೆ ಅಪೀಲ್ ಹಾಕ್ತಾರ ಅಥವಾ ಅಕ್ಸೆಪ್ಟ್ ಮಾಡ್ಕೊಳ್ತಾರ, ಅದು ನನ್ಗೆ ಗೊತ್ತಿಲ್ಲ. ಬಟ್ ಇಷ್ಟು ಮಾತ್ರ ಹೇಳ್ತೇನೆ, ಈ ದೇಶಕ್ಕೆ ದೊಡ್ಡ ಪಿಡುಗಾಗಿರುವಂತದ್ದು ಎರಡು, ಒಂದು ಭ್ರಷ್ಟಾಚಾರ, ಇನ್ನೊಂದು ಆ, ಮತೀಯವಾದ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲರೂ ಸಹ, ನಾವೆಲ್ಲ ಹೇಳ್ತಾ ಇರುವಂತದ್ದು, ಜನ ಹೇಳ್ತಾ ಇದ್ದಾರೆ ಮತ್ತು ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಹೇಳ್ತಾ ಇದ್ದಾರೆ, ನಲವತ್ತು ಪರ್ಸೆಂಟ್
ಹ್ಮ್ ಎಕ್ಸಾಕ್ಟ್ಲಿ ಉಗ್ರಪ್ಪನವರೇ, ನೀವು ಭ್ರಷ್ಟಾಚಾರದ ವಿಚಾರ ಹೇಳ್ತಾ ಇದ್ದೀರಲ್ಲ, ಅಕಸ್ಮಾತ್ ಎ ಸಿ ಬಿ ಅನ್ನ ನೀವು ರಚನೆ ಮಾಡದೆ ಹೋಗಿದ್ರೆ ನಿಮ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇವತ್ತು ಆ ರೀತಿಯಾದಂತ ಭ್ರಷ್ಟಾಚಾರ ಆರೋಪ ಮಾಡ್ತಿದ್ದೀರಲ್ಲ, ಅದೆಲ್ಲದಕ್ಕೂ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದ್ರೂ ಬ್ರೇಕ್ ಬಿದ್ದಿರೋದು ಅಂತ ಅನ್ನಿಸ್ತಿರ್ಲಿಲ್ವಾ
ದೇಶಕ್ಕೆ ಪಿಡುಗಾಗಿರುವಂತ, ಈ ರಾಜ್ಯಕ್ಕೆ ದೊಡ್ಡ ಪಿಡುಗಾಗಿರುವಂತ ಭ್ರಷ್ಟಾಚಾರವನ್ನ ತಡಿತಕ್ಕಂತ ದೃಷ್ಟಿಯಲ್ಲಿ ಆ ಕ್ರಮವನ್ನ ಅವತ್ತು ಜರುಗಿಸಲಾಗಿತ್ತೆ ಹೊರತು ಭ್ರಷ್ಟಾಚಾರ ಸೊ ಅಷ್ಟೆಲ್ಲ ಇದ್ರು ಒಂದ್ ಕಡೆ Lokayukta ಇದೆ, ಒಂದೊಂದು ಕಡೆ ಎ ಸಿ ಬಿ ಇದ್ದಂತ ಸಂದರ್ಭದಲ್ಲೂ ಸಹ ರಾಜ್ಯದಲ್ಲಿ ಅವ್ಯಾಹತವಾಗಿ ಇವತ್ತು ಭ್ರಷ್ಟಾಚಾರ ನಡೀತಾ ಇರ್ತಕ್ಕಂಥದ್ದು.
ಉಗ್ರಪ್ಪನವ್ರೆ? ಹ್ಮ್ ಹ್ಮ್
ಒಂದು ಕಡೆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ನ ಅಧ್ಯಕ್ಷರು ಸೊ ಪತ್ರ ಬರೀತಾರೆ ಲಾಸ್ಟ್ ಇಯರ್ ಜುಲೈನಲ್ಲಿ, ಆ, ನಾ ಕಾವುಂಗ ನಾ ಕೊನೆದುಂಗ ಅನ್ನುವಂತ ಪ್ರಧಾನಮಂತ್ರಿಗಳಿಗೂ ಬರೆದ್ರು ಸಹ ಅವ್ರು ಇಲ್ಲಿವರೆಗೂ ಯಾವುದೇ ಕ್ರಮವನ್ನ ಜರುಗಿಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಯಾರು ಸಂತೋಷ್ ಪಾಟೀಲ್ ಅನ್ನುವಂಥವ್ರು ಫಾರ್ಟಿ ಪರ್ಸೆಂಟ್ ಕೊಡ್ಲಿಲ್ಲ ಅಂತ ಹೇಳಿ, ನನಗೆ ಬಿಲ್ ಮಾಡಿಲ್ಲ ಅಂತ ಹೇಳಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ.
ಹ್ಮ್ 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 ಹ್ಮ್
ಅದರಲ್ಲಿ ಇವತ್ತು ಬಿ ರಿಪೋರ್ಟ್ ಅನ್ನ, ಡೈಯಿಂಗ್ ಡಿಕ್ಲರೇಷನ್ ಅನ್ನ ಯಾವ ರೀತಿ
ಈಗ ಅರ್ಕಾವತಿದೆಲ್ಲ ಓಪನ್ ಆಗತ್ತೆ, ಅರ್ಕಾವತಿದ್ ಓಪನ್ ಆಗುತ್ತೆ.
ನೋಡಿ, ನಾನು ಒಂದ ನಾನು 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 ನಾ
ಬಿಜೆಪಿ ನಾಯಕರು ಹೇಳ್ತಾ ಇದ್ರು, ಕೆಲವರು ಈ ಹಿಂದೆನೂ ಕೂಡ ಹೇಳ್ತಾ ಇದ್ರು, ಕಾಂಗ್ರೆಸ್ನ ನಾಯಕರು ಕಂಬಿ ಹಿಂದೆ ಇರ್ತಾರೆ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ.
ಹ್ಮ್
ನಾನು ಇಷ್ಟು ಮಾತ್ರ ಹೇಳ್ತೇನೆ, ನಾನು ಯಾವ್ದಾದ್ರು ಭ್ರಷ್ಟಾಚಾರ ಮಾಡಿದ್ರೆ, ನೀವು ಯಾವ್ದಾದ್ರು ಭ್ರಷ್ಟಾಚಾರ ಮಾಡಿದ್ರೆ, ಬಿಜೆಪಿ ಮಾಡಿರ್ಲಿ, ಕಾಂಗ್ರೆಸ್ ಮಾಡಿರ್ಲಿ, ಜೆ ಡಿ ಎಸ್ ಮಾಡಿರ್ಲಿ, ಯಾರೇ ಭ್ರಷ್ಟಾಚಾರ ಮಾಡಿದ್ರು ಸಹ ಅಂತವರಿಗೆ ಶಿಕ್ಷೆ ಆಗಬೇಕಾಗಿರುವಂತದ್ದು. ಈ ರೀತಿ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಿ ಇದು ಅರ್ಕಾವತಿ ಬಗ್ಗೆ ಹೇಳ್ತಾನೆ ಬಂದಿದ್ದಾರೆ ಇವರನ್ನ.
ಹ್ಮ್
ಈಗ ಇವರು ಅಧಿಕಾರಕ್ಕೆ ಬಂದು ಎಷ್ಟು ವರ್ಷ ಆಯ್ತು, ಯಾಕೆ ಯಾವುದೇ ಕ್ರಮ ಜರುಗಿಸ್ಲಿಲ್ಲ?
ಎಕ್ಸಾಕ್ಟ್ಲಿ ಆ ಕ್ವಶನ್ ನಾನು Ashwath Narayan ಅವ್ರನ್ನ ಕೇಳ್ತಾ ಇದ್ದೆ.
ಲಿಸನ್ ಲಿಸನ್ ಲಿಸನ್, ನಾನು ಅದನ್ನೇ ಕೇಳಿದ್ದೆ, ಒಂದ್ ನಿಮಿಷ ಕೇಳಿ.
Ashwath Narayan ಅವರೇ,
ನಾನು ನಿಮಗೆ ಪ್ರಶ್ನೆ ಕೇಳಿದ್ರೆ ನಾನು ಉತ್ತರ ಕೊಡಬೇಕಾಗುತ್ತೆ.
ಎಸ್ ಎಸ್ ಹ್ಮ್ ಹ್ಮ್ ಹ್ಮ್
ಇವ್ರ ಅಧಿಕಾರಕ್ಕೆ ಬಂದು ಇದೇನು ಬೆದರ್ಗೊಂಬೆನಾ?
ಹ್ಮ್
ಎದುರಿಸ್ತಾ ಇದ್ದೀರಾ? ನಿಮಗೆ ದಮ್ಮು ತಾಕತ್ತು ಇತ್ತು, ನಿಮಗೆ ಮೆಟೀರಿಯಲ್ಸ್ ಇದ್ರೆ ಯಾಕೆ ಕ್ರಮ ಜರುಗಿಸ್ಲಿಲ್ಲ ಇಲ್ಲಿವರೆಗೂ?
ಹ್ಮ್ ಹ್ಮ್
ಯಾಕೆ ಜರುಗಿಸ್ಲಿಲ್ಲ ಅಂದ್ರೆ ಮೆಟೀರಿಯಲ್ಸ್ ಇಲ್ಲ, ಯಾವ ರೀತಿ ಭ್ರಷ್ಟಾಚಾರ ಯಾವುದು ನಡೆದಿಲ್ಲ ಅನ್ನುವಂಥ ಬದ್ಧತೆ ನಮಗಿದೆ.
ಹ್ಮ್
ಅದು ಆ ವಿಚಾರ ನಮ್ಗೆ ಗೊತ್ತಿದೆ.
ಹ್ಮ್
ಸೊ ಅದನ್ನು ಬಿಟ್ಟು ಸುಮ್ಮನೆ ಮಾತಿದ್ದರೆ ಅರ್ಕಾವತಿ, ಮಾತಿದ್ರೆ ಇನ್ನೊಂದಂತ ಹೇಳುವಂಥದ್ದಲ್ಲ.
Exactly same point sir, same point. ನಾನು Ashwath Narayan ಅವ್ರನ್ನು ಕೂಡ ಕೇಳಿದೆ. Ashwath Narayan ಅವರ ಕೇಳಿಸ್ಕೊಳ್ತಾ ಇದ್ದೀರಾ ಅಂತ ಕಾಣಿಸುತ್ತೆ.
ಅವ್ರಿಗೇನಾಗಿದೆ ಬಿಜೆಪಿನವರಿಗೆ ಈ
ಇಲ್ಲ ಕೇಳಿಸ್ಕೊಳ್ತಾ ಇದೀನಿ ಹೇಳಿ ಸರ್, ನನಗೆ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಇಲ್ಲ, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಅವ್ರೇನ್ ಹೇಳಿ ಈಗ ಇವ್ರು ಹೇಳೋರಲ್ಲ, ಇವ್ರು ಇವ್ರೊಂದು ಮಾತು ಹೇಳೋರ
ಉಗ್ರಪ್ಪ ಅವ್ರು ಹೇಳಿದ್ ಕರೆಕ್ಟ್ ಆಗಿದೆ ಅಲ್ವಾ? ನೀವು ಮಾತನಾಡ್ತಾ
ಇಲ್ಲ, ಇವರೇ ನಾನು ನಾನು
ಈಗ ಸರ್, ಈಗ ಒಂದೇ
ಇದ್ದೀರಾ, ಕ್ರಮ ಏನ್
ನಾನು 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 ನಿಮಗೆ
ಒಂದು
ಜರುಗಿಸ್ಬೇಕಾಗಿತ್ತು
ಕೇಳ್ತೇನೆ,
ಇವ್ರು ಹೇಳೋರಲ್ಲ, ಅರ್ಕ
ಜರುಗಿಸ್ಲಿಲ್ಲ ಅಂತ.
ನಾನು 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 ನಿಮಗೆ ಕೇಳ್ತೇನೆ, ಇವರಿಗೆ ಯಾವುದಾದ್ರೂ ಬದ್ಧತೆ ಇದ್ದಿದ್ರೆ ನಾನು ಇವರಿಗೆ ನಾನು ಇಷ್ಟೇ ಕೇಳ್ತೇನೆ, ಇವರು ವಿರೋಧ ಪಕ್ಷದಲ್ಲಿ ಇದ್ದಾಗ ಏನು ಮಾಡಿದ್ರು, ಅಧಿಕಾರಕ್ಕೆ ಬಂದ ಮೇಲೆ ಏನು ಮಾಡಿದ್ರು?
ಅರ್ಕಾವತಿನಲ್ಲಿ ಅರ್ಕಾವತಿನಲ್ಲಿ ದಮ್ಮಿದೆಯಾ? ಕೆಂಪಣ್ಣ ರಿಪೋರ್ಟ್ ಏನ್ ಹೇಳಿದೆ? ಇಲ್ಲ ಇಲ್ಲ ಒಂದು ಸರ್, ಒಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ
ಹ್ಮ್
ಸುಮ್ಮನೆ ಉಡಾಫೆಯ ಮಾತುಗಳನ್ನ ಮಾಡುವಂಥದ್ದು, ಮಾತಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿಯವರು ಮೈಗೂಡಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಗೋಬಲ್ಸ್ ಥಿಯರಿಯನ್ನ ಬೆಳೆಸ್ ಮೈಗೂಡಿಸ್ಕೊಂಡಿದ್ದಾರೆ. ಹಿಟ್ಲರ್ನ ಕಾಲದಲ್ಲಿ ಯಾವ ಗೋಬಲ್ಸ್ ಇದ್ರಲ್ಲ ಅವರು ಸುಳ್ಳನ್ನ ನಾ ನೂರು ಸಾರಿ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅಂತ ಹೇಳಿ.
ಹ್ಮ್ ಎಕ್ಸಾಕ್ಟ್. ನಾನು ಅದೇ ಈಗ Ashwath Narayan ಅವರೇ, ನೀವೆಲ್ಲ ಆರೋಪ ಮಾಡ್ತಾ ಇರುವಂತದ್ದನ್ನ ವಿ ಉಗ್ರಪ್ಪನವ್ರು ಅದ್ ನೀವು ತನಿಖೆ ಮಾಡಿಸ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ರು. ರಾಜ್ಯದ ಜನಕ್ಕೆ ಹೆಂಗ್ ಅನ್ಸುತ್ತೆ ಅಂದ್ರೆ ಇವರೆಲ್ಲರೂ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಪ್ಪ, ಸುಮ್ಮನೆ ಹೇಳ್ತಾರೆ, ಮಾತನಾಡ್ತಾರೆ, ಅವ್ರ ಕಂಬಿ ಹಿಂದೆ ಇರ್ತಾರೆ, ಇವ್ರ ಕಂಬಿ ಹಿಂದೆ ಅಂತ ಇರ್ತಾರೆ ಅಂತ ಹೇಳ್ತಾರೆ. ಬಿಟ್ರೆ ಏನ್ ಮಾಡ್ಸಿದ್ದಾರೆ? ಆ ದಾಖಲೆ ಬಿಚ್ಚಿರ್ತೀವಿ, ಈ ದಾಖಲೆ ಬಿಚ್ಚಿರ್ತೀವಿ, ಬರೀ ಬಾಯಿ ಮಾತಿಗಷ್ಟೇ ಸೀಮಿತ ಆಗಿದೆ ಎಲ್ಲದುವೆ.
ಸರ್. ನೋಡಿ, ಒಂದೇ ಒಂದು ನಾನು ಉದಾಹರಣೆ ಕೇಳ್ತೀನಿ. ಇವರು ನಲವ ಇವರು ಇವರು ನಲ್ವತ್ ಪರ್ಸೆಂಟ್ ಅಂತ ಮಾತಾಡ್ತಾರೆ, ಪಿ ಎಸ್ ಐ ಬಗ್ಗೆ ಮಾತಾಡ್ತಾರೆ.
ಹ್ಮ್
ಮಲ್ಲಿಕಾರ್ಜುನ್ ಖರ್ಗೆ ಅಲಿಗೇಷನ್ಸ್ ಮಾಡೋರು, ಸಿ ಒ ಡಿ ನೋಟಿಸ್ ಕೊಡ್ತು, ನೀವು ಬಂದು ನಿಮ್ಮ ಹತ್ರ ದಾಖಲೆ ಇರೋದು, ನಿಮ್ಮ ಹತ್ರ ಮಾಹಿತಿ ಇರೋದು ಬಂದು ಹೇಳಿ ಅಂದ್ರೆ ಹೋಗ್ಲಿಲ್ಲ ಇವ್ರಿಗೆ.
ಹ್ಮ್
ಇವ್ರ ದಮ್ಮು ತಾಕತ್ತು ಇವ್ರ ಹತ್ರ ಇದ್ರೆ, ಇವ್ರ ಹತ್ರ ದಾಖಲೆ ಇದ್ರೆ ನಲ್ವತ್ ಪರ್ಸೆಂಟ್ ಬಗ್ಗೆ ವಿಧಾನಸಭೆ ವಿಧಾನ ಪರಿಷತ್ ಚರ್ಚೆ ಮಾಡ್ಲಿ. ಇವ್ರ ಯೋಗ್ಯತೆ ಇಲ್ವಾ ಇವ್ರಿಗೆ?
ಹ್ಮ್ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ ಸರ್, ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ, ಚರ್ಚೆಗೆ ಅವಕಾಶ ಕೊಟ್ಟಿಲ್ಲ ಉಗ್ರಪ್ಪನವರೇ.
ಇವ್ರು ಬರೀ ಗಾಡಿನಲ್ಲಿ ಗುಂಡಾರಿಸ್ತಾ ಇರೋದು, ಇವ್ರು ಗಾಡಿನಲ್ಲಿ ಗುಂಡಾರಿಸ್ತಾ ಇರೋದು ಸರ್. ಇವರು ಸರ್ಕಾರ ಇದಕ್ಕೆಲ್ಲ ಸರ್ಕಾರ ಇದ್ರ ಬಗ್ಗೆ ತಯಾರಿದೆ, ಚರ್ಚೆ ಮಾಡ್ಲಿ ತಾಕತ್ತಿರೋ
ಹಲೋ ಹಲೋ
ಉಗ್ರಪ್ಪನವರೇ, ಚರ್ಚೆಗೆ ಅವಕಾಶ ಕೊಟ್ಟಿರ್ಲಿಲ್ಲ, ನನ್ಗೆ
ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ.
ಅಲ್ಲ, ಒಂದ ಒಂದ ಒಂದನ ಒಂದನ್ನ
ನೆನಪಿದೆ ಈಗ್ಲೂ ಕೂಡ ಅದು.
ಯಾಕೆ ವಿಧಾನಸಭೆ ವಿಧಾನ ಪರಿಷತ್ತಲ್ಲಿ ಚರ್ಚೆ
ನಾನು ಹೇಳಕ್ ಬರ್ತೇನೆ, ಇವರಿಗೆ
ಹ್ಮ್
ಮಾಡ್ಲಿಲ್ಲ?
ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಂಬಿಕೆ ಇದೆ ಏನ್ರಿ ಬಿಜೆಪಿನವರಿಗೆ?
ಹ್ಮ್
ನಂಬಿಕೆ ಇದೆ, ಚರ್ಚೆ ಮಾಡ್ರೆ,
ಪಾರ್ಲಿಮೆಂಟ್ ಅಲ್ಲೂ ಚರ್ಚೆಗೆ ಅವಕಾಶ ಕೊಡೋದಿಲ್ಲ,
ಹ್ಮ್
ಹೌಸಲ್ಲಿ ಚರ್ಚೆ ಮಾಡಿ, ನೀವು ಹೌಸಲ್ಲಿ ಚರ್ಚೆ ಮಾಡಿ, ತಾಕತ್ತಿದೆ ಇವ್ರಿಗೆ.
ಅಸೆಂಬ್ಲಿನಲ್ಲೂ ಚರ್ಚೆ. ಏನ್ರಿ ಮಾತಾಡ್ತಾರೆ, ಏನ್ರಿ ಮಾತಾಡ್ತಾರೆ? ನಿಮಗೆ ಸುಮ್ಮನೆ ತಾಕತ್ತಿರೋದ್ರಿಂದಾನೇ ಹೇಳ್ತಾ
ಅಲ್ಲ, ಇವ್ರಿಗೆ ಇವ್ರ
Ashwath Narayan
ಇರೋಂಥದ್ದು.
ಹತ್ರ
ಅವರೇ, ನಮ್
ನಿಮಗೆ ಏನಾದ್ರು
ದಾಖಲೆ
ನೆನಪಿದೆ,
ಕಾನೂನು
ಇದ್ರೆ,
ನನಗಂತೂ ನೆನಪಿದೆ,
ಗೊತ್ತಿದ್ಯಾ? Section two nought one of Indian
ದಾಖಲೆ ದಾಖಲೆ
ನಲ್ವತ್ತು percent commission ಆರೋಪದ
Penal Code ಪ್ರಕಾರ
ಚರ್ಚೆ
ಬಗ್ಗೆ
ನಿಮ್ಮ ಹತ್ರ
ಮಾಡ್ಬೋದು.
ಸಿದ್ದರಾಮಯ್ಯನವರು
ಮಾಹಿತಿ ಇದ್ರೆ
ಒಂದೇ ಒಂದು ಕಡೆ ದಾಖಲೆ ತಗೊಂಡೋಗಲ್ಲ, ಚರ್ಚೆ ಮಾಡಲ್ಲ, ಬಾಯಿ ಬಂದಂಗ್ ಮಾತಾಡ್ತಾರೆ, ಗಾಳಿ ಮೇಲೆ ಗುಂಡಾರಿಸ್ತಾರೆ ಅಷ್ಟೇ.
ಎದ್ ನಿಂತ್ಕೊಂಡ್ ಮಾತಾಡಿದ್ರು, ಚರ್ಚೆಗೆ ಅವಕಾಶ ಕೊಡಿ ಅಂತ ಕೇಳಿದ್ರು, ಅವಕಾಶ ಕೊಟ್ಟಿರ್ಲಿಲ್ಲ.
ನಾ
ಇವರು ಏನು ಮಾತಾಡಲ್ಲ. ತಾಕತ್ತಿರೋ ಮಲ್ಲಿಕಾರ್ಜುನ್ ಪ್ರಿಯಾಂಕ್ ಖರ್ಗೆ ಹೋಗಿ ವಿಧಾನಸಭೆ ವಿಧಾನ ಪರಿಷತ್ ಚರ್ಚೆ ಮಾಡ್ಬೋದಾಗಿತ್ತಲ್ಲ, ಯಾಕೆ ಚರ್ಚೆ ಮಾಡ್ಲಿಲ್ಲ?
ಯಾಕೆ ಯಾಕೆ
ಯಾಕೆ ಸಿಒಡಿನಲ್ಲಿ ಎನ್ಕ್ವೈರಿಗೆ ಹೋಗಿ ಹೇಳಲಿಲ್ಲ ಇವರು?
ತೋಳನ ಕೈಗೆ ತೋಳನ ಕೈಗೆ ಕುರಿ ಕೊಟ್ಟ ಹಾಗೆ ನಿಮ್ಮ ಹತ್ರ ಇರೋ ನಮ್ಮ ಹತ್ರ ಮಾಹಿತಿ ಇರುವಂತದನ್ನ ನಿಮ್ ಕೈ ಕೊಡ್ಬೇಕಾ?
ಯಾಕೆ ಮಾತಾಡ್ತಾರೆ ಮತ್ತೆ ನಿಮ್ಮ ಹತ್ರ ಮಾಹಿತಿ ಇಲ್ಲ ಅಂದ್ಮೇಲೆ?
ತಾಕತ್ತಿದ್ರೆ ಒಂದು ನ್ಯಾಯಾಂಗ ತನಿಖೆಗೆ ಆದೇಶ ಮಾಡ್ರಿ. ಮಿಸ್ಟರ್ Ashwath Narayan, ನಿಮಗೆ ತಾಕತ್ತಿದ್ರೆ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿ.
ಏ ಮಾಹಿತಿ ತನಿಖೆ ತನಿಖೆ ತನಿಖೆಗೆ ಆದೇಶ ಮಾಡಾಗಿದೆ.
ಆದೇಶ ಮಾಡಾಗಿದೆ,
ಈ ಈ ಈ ಒಂದು
ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ
ತನಿಖೆ ಮಾಡ್ತಾ ಇದೆ,
ಆರೋಪಗಳು ಬರ್ತಾ ಇದೆಯಲ್ಲ
Ashwath
ತನಿಖೆ ತನಿಖೆ
ಸರ್,
ನಾರಾಯಣ.
ಎನ್ಕ್ವೈರಿ ಮಾಡ್ತಾ ಇದೆ.
ಈಗ ಹೇಳಿ ನಿಮ್ಮ ಮುಖ್ಯಮಂತ್ರಿಗೆ, ನಿಮ್ಮ
ಯಾಕೊಂದು ವಿಶೇಷ ಅಧಿವೇಶನ ಕರಿಬಾರ್ದು ಅಂತ?
ಅಲ್ಲ, ನೀವ್ ಹೇಳೋರಲ್ಲ ಸಂತೋಷ್ ಸಂತೋಷ್ ಪಾಟೀಲ್ ಬಗ್ಗೆ ಇವ್ರು ಮಾತಾಡೋರಲ್ಲ
ಅಧ್ಯಕ್ಷನಿಗೆ, ಬದ್ಧತೆ ಇದ್ರೆ ನ್ಯಾಯಾಂಗ ತನಿಖೆಗೆ ಆದೇಶ ಮಾಡಿ. ನಮ್ಮ ಹತ್ರ ಯಾವ ಮೆಟೀರಿಯಲ್ಸ್ ಇದೆ ಅದನ್ನು ಪ್ಲೇಸ್ ಮಾಡ್ತೇವೆ.
ರೇ, ಸಂತೋಷ್ ಪಾಟೀಲ್ ಬಗ್ಗೆ ತನಿಖೆ ಮಾಡೋರಲ್ಲ, ಸಂತೋಷ್ ಪಾಟೀಲ್ ತನಿಖೆ ಏನ್ ಹೇಳ್ತು?
ಯಾಕೆ ಪೊಲೀಸವ್ರ ಕೈ ಕೊಟ್ಟು ಡೆಸ್ಟ್ರಾಯ್ ಮಾಡೋದಕ್ಕ?
ನಿಮ್ದೇ party Congress party M L A ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ ಇದ್ರದ್ದು.
ಏನ್ ಡೆಸ್ಟ್ರಾಯ್ ಮಾಡೋದಕ್ಕ? ಈಗ ಸಂತೋಷ್ ಸಂತೋಷ್ ಪಾಟೀಲ್ರ ವಿಚಾರದಲ್ಲಿ ಡೈಯಿಂಗ್ ಡಿಕ್ಲರೇಷನ್ ಇರ್ಬೇಕಾದ್ರೆ ಬಿ ರಿಪೋರ್ಟ್ ಹಾಕ್ತಿರಲ್ಲ, ಹಾಗೆ ನಾವು ಹಾಳು ಮಾಡೋದಕ್ಕ ಎವಿಡೆನ್ಸ್ ಅನ್ನ?
ರೇ ಸಂತೋಷ್ ಸಂತೋಷ್ ಪಾಟೀಲ್ ಸಂತೋಷ್ ಪಾಟೀಲ್ ಸತ್ತಿದ್ ಯಾರ ಕಾನ್ಸ್ಟಿಟ್ಯೂನ್ಸಿ? ನಿಮ್ constituency M L A, Congress constituency M L A Lakshmi Hebbalkar constituency.
ಏನಾದ್ರೂ ಸ್ವಲ್ಪ ಸ್ವಲ್ಪನಾದ್ರೂ ಸಹ ಈಗ ಅಲ್ಲ ನಿಮಗೆ ಈ ಈಗ ಆ ಪಬ್ಲಿಕ್ ಹಲೋ
ಹೈಕೋರ್ಟಿಗೆ ಕೆಲಸ ನಡೆಯುವಾಗ ಆ ಎಂ ಎಲ್ ಎಗೆ ಜ್ಞಾನ ಇಲ್ವಾ? ಯಾವ ದುಡ್ಡು, ಯಾವ ಸ್ಯಾಂಕ್ಷನ್ ಅಥಾರಿಟಿ ಯಾರು ಕೊಟ್ಟಿರೋದು ಅಂತ ಹೇಳಿ ಗೊತ್ತಾಯ್ತಲ್ಲ. ಬನ್ನಿ, ಈಗ Lokayukta ವಜಾ ಆಯ್ತು, ಲೋಕಾಯುಕ್ತಕ್ಕೆ ಪವರ್ ಬಂದಿದೆ.
ನೋಡ್ರಿ Ashwath Narayan, ಸುಮ್ಮನೆ ಉಡಾಫೆ ಮಾತುಗಳಾಡೋದ್ರಲ್ಲಿ ಅರ್ಥ ಇಲ್ಲ. ಆ ಪಿ ಎಸ್ I ಹಗರಣದಲ್ಲಿ ನಲವತ್ತೆಂಟರಿಂದ ಐವತ್ತು ಜನನ ಅರೆಸ್ಟ್ ಮಾಡಿದ್ದೀರಿ.
ಸಿದ್ದರಾಮಯ್ಯ, George ಎಲ್ಲರೂ ನಿಂತ್ಕೋಬೇಕಾಗ್ತಾರೆ ಲೈನ್ ಅಲ್ಲಿ. ಈಗ
ಅದರಲ್ಲಿ ನಿಮ್ಮ ಮಂತ್ರಿಗಳ ಯಾರ್ದು ಪಾತ್ರನೇ ಇಲ್ವಾ?
ನಿಮ್ ಯೋಗ್ಯತೆಗೆ ನ್ಯಾಷನಲ್ ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಮಲ್ಲಿಕಾರ್ಜುನ್ ಖರ್ಗೆನ ಈಡಿಗೆ ತಗೊಂಡು ನಿಲ್ಸಿದ್ರು ನಿಮ್ ಕಾಂಗ್ರೆಸ್ ಯೋಗ್ಯತೆಗೆ.
ಆ ಏನಾಗ್ತಾ ಇದೆ, ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದಾರೆ ಈ ವ್ಯವಸ್ಥೆಯನ್ನ?
ಅಂತ ಸೀನಿಯರ್ ಲೀಡರ್ನ ತಿಂದವ್ರು ಯಾರು?
ಒಂದನ್ನ ನಿಮ್ಮ ನೀವು ಅರ್ಥ ಮಾಡ್ಕೋಬೇಕು. ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಮಧುಗಿರಿನಲ್ಲಿ ಒಂದು ಪೊಲೆ ಪೊಲೀಸ್ ಸ್ಟೇಷನ್ ಒಂದು ಹಗರಣ ಆಗಿದ್ರೆ ಆವತ್ತಿನ ಗೃಹ ಸಚಿವರು ನೈತಿಕ ಹೊಣೆಯನ್ನು ಹೊತ್ತು ಶಾಸಕ ಸ್ಥಾನಕ್ಕೆ, ಎಂ ವಿ ರಾಮರಾಯರು ಶಾಸಕ ಸ್ಥಾನಕ್ಕೆ ಮತ್ತು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಕಾಲಘಟ್ಟದಲ್ಲಿ ನೋಡಬಹುದು.
ಹೋಗಿ ಎನ್ಕ್ವೈರಿಗೆ ಹೋದವ್ರು ಯಾರು ರೀ? ನಾಚಿಕೆ ಆಗಲ್ಲ ನಿಮ್ಗೆ ಕಾಂಗ್ರೆಸ್ನವ್ರಿಗೆ? ಮಲ್ಲಿಕಾರ್ಜುನ್ ಖರ್ಗೆನ ನೀವು ಈಡಿಗೆ ಹೋಗೋ ತರ ಮಾಡಿದ್ರೆ ಉಗ್ರಪ್ಪನವ್ರೆ, ಇದಕ್ಕೆ ಉತ್ತರ ಕೊಡ್ರಿ ನೋಡೋಣ
ಆದ್ರೆ ಇಲ್ಲಿ ಏನಾಗಿದೆ, ಏನ್ ನಡೆದ್ರು ಏನೇ ಆಗಿಲ್ಲ ಅನ್ನುವಂತ ಪ್ರವೃತ್ತಿಯನ್ನ ತೋರ್ತಾ ಇದ್ದೀರಲ್ಲ, ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯೇನ್ರಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ?
ಸರ್. ಅವ್ರಿಗೆ ಕೇಳಿ, ಮಲ್ಲಿಕಾ ಮಲ್ಲಿಕಾರ್ಜುನ್ ಖರ್ಗೆ ಅಂತ ವ್ಯಕ್ತಿನ ಕರ್ಕೊಂಡೋಗಿ ಇಡಿ ಮುಂದೆ ನಿಲ್ಸಿದ್ರಲ್ಲ, ಭ್ರಷ್ಟ ಭ್ರಷ್ಟಾಚಾರದ ಬ್ರಹ್ಮಕೂಟನೇ ಇವರಲ್ಲಿ ಇದೆ ಸರ್.
ಸರ್
ಕಾಂಗ್ರೆಸ್ ಅಲ್ಲೇ
ರೇ ನೋಡ್ರಿ,
ಸರ್
ಭ್ರಷ್ಟಾಚಾರದ ಬ್ರಹ್ಮಾಂಡ ಇದೆ.
ಈಗ ನಿಮ್ಮ
ಮಲ್ಲಿಕಾರ್ಜುನ ಖರ್ಗೆ
ಇವರು ಇವ್ರು
ನಿಮ್ಮ ನಿಮ್ಮ
ಅವರನ್ನ
ಭ್ರಷ್ಟಾಚಾರದ ಬಗ್ಗೆ ಮಾತಾಡಕ್ಕೆ
ಗಡ್ಕರಿದಾಗ್ಲಿ ಅಥವಾ
ಅವ್ರ ಅವರು ಸಿಇಒ
ಇವ್ರಿಗೆ ಏನ್ ರೈಟ್ಸ್ ಇದೆ ಸರ್ ಇವ್ರಿಗೆ?
ನಿಮ್ಮ ಅಮಿತ್ ಶಾ ಮಕ್ಕಳದಾಗ್ಲಿ ಎಷ್ಟು ಬಂದು ಆಸ್ತಿ
ಆಗಿದ್ರು ಸಿಇಒ ಆಗಿದ್ರು
ಇವ್ರಿಗೆ ಏನ್ ರೈಟ್ಸ್ ಇದೆ ಸರ್?
ಜಾಸ್ತಿ ಆಗಿದೆಯಪ್ಪ?
ಭ್ರಷ್ಟ ಸರ್, ರೀಡು ಅಂತ ರೀಡು ಅಂತ ಒಂದು ಹೊಸ
ನ್ಯಾಷನಲ್ ಹೆರಾಲ್ಡ್ ಕೇಸ್ ನಲ್ಲಿ ಆ ಒಂದು ಕಂಪನಿಗೆ
ಈಗ ಕಳೆದ ಎಂಟು
ಪದವನ್ನ ತಂದ್ಬಿಟ್ರಿ ಸರ್
ಸಂಬಂಧಪಟ್ಟಂತೆ ವಿಚಾರಣೆ
ವರ್ಷದಲ್ಲಿ ನಿಮ್ಮ ಗಡ್ಕರಿದು
ಡಿ ನೋಟಿಫಿಕೇಶನ್ಗೆ.
ಮಾಡ್ಲೇಬೇಕಾಯ್ತು, ಮಾಡುವಂತ
ಅಥವಾ ನಿಮ್ಮ
ಇಲ್ಲ ಸರ್,
ಪರಿಸ್ಥಿತಿ ಇತ್ತು.
ಅಮಿತ್ ಶಾದು
ಡಿ
ಅಲ್ಲಿ ಕಾರ್ಮಿಕರು ಯಾರು
ಅಥವಾ ನಿಮ್ಮ
ನೋಟಿಫಿಕೇಶನ್ ರೀಡು ಅಂತ
ಇಲ್ಲ,
ಯಡಿಯೂರಪ್ಪನವ್ರದ್ದು
ಒಂದು ಹೊಸ ಪದವನ್ನ
ಮಲ್ಲಿಕಾರ್ಜುನ್
ಅಥವಾ ನಿಮ್ಮ
ತಂದ್ರು.
ಖರ್ಗೆ ಅವರು ಒಬ್ಬರೇ ಇದ್ದಿದ್ದು.
ಪಾರ್ಟಿಯ ಅನೇಕ ಲೀಡರ್ಗಳು ಎಷ್ಟು ಮಟ್ಟ ಆಸ್ತಿ ಜಾಸ್ತಿ ಮಾಡಿದ್ದಾರೆ?
ಸಹಜವಾಗಿ ಅವ್ರನ್ನ ವಿಚಾರಣೆ ಕರೆದಿದ್ದಾರೆ. ಈಗ ಓಕೆ, ಈ ಎಲ್ಲಾ ಪಕ್ಷದವರು ಒಗ್ಗಟ್ಟಿಂದ Lokayukta ತಿದ್ದುಪಡಿ ತರ್ಲಿಕ್ಕೆ ಆಗ್ರಹ ಮಾಡ್ತೀರಾ, ಹೋಗ್ಲಿ ವಿಧಾನಸಭೆ ವಿಧಾನ
ಇಲ್ಲ ನೋಡಿ, ಡಿ ನೋಟಿಫಿಕೇಶನ್ಗೆ ರೀಡು ಅಂತ ಒಂದು ಪದ ತಂದ್ರು ಸರ್. ಎಲ್ಲಾರ ಕೇಳಿದ್ರ ನೀವು ಇದನ್ನ?
ಒಂದು ಕೆಲಸ ಮಾಡ್ರಿ, ನಾನು ಇನ್ಫ್ಯಾಕ್ಟ್ ನೈಂಟಿ ಸೆವೆನ್ ಅಲ್ಲಿ ವಿಧಾನ ಪರಿಷತ್ನಲ್ಲಿ ಹೇಳಿದ್ದೆ, ನಿಮಗೆ ಆ ಬದ್ಧತೆ ಇದ್ರೆ ಎಲ್ಲಾ ಪಾರ್ಟಿಯ ಲೀಡರ್ಸ್ ಆಸ್ತಿಯನ್ನ ನಾನ್ ಸೋರ್ಸ್ ಆಫ್ ಇನ್ಕಮ್ ಅಷ್ಟಿದೆಯೋ ಜಾಸ್ತಿ ಇದೆಯೋ ಅನ್ನೋದನ್ನ ಸುಪ್ರೀಂ ಕೋರ್ಟ್ನ ಸಿಟಿಂಗ್ ಜಡ್ಜ್ ಮೂಲಕ ತನಿಖೆ ಮಾಡಿ
ಪರಿಷತ್ನಲ್ಲಿ.
ಯಾಕೆ ರಮೇಶ್ ಕುಮಾರ್ ಹೇಳಿದ್ರಲ್ಲ ನಾಲ್ಕು ತಲೆಮಾರ್ಗಾಗೋಷ್ಟು ತಿಂದಿದೀವಿ ಅಂತ.
ಕಂಡುಹಿಡೀರಿ. ಯಾರಾದ್ರೂ ಜಾಸ್ತಿ ಮಾಡಿದ್ರೆ ನಿಮ್ದು ಎರಡು ಸರ್ಕಾರ ಇದೆಯಲ್ಲಪ್ಪ, ಡಬಲ್ ಇಂಜಿನ್ ಸರ್ಕಾರ ಕೇಂದ್ರದಲ್ಲೂ ಇದೆ ರಾಜ್ಯದಲ್ಲೂ ಇದೆ.
ರೀ ಉಗ್ರಪ್ಪನವ್ರೆ, ರಮೇಶ್ ಕುಮಾರ್ ಹೇಳಿದ್ರಲ್ರಿ ನಾಲ್ಕು ತಲೆಮಾರ್ಗಾಗೋಷ್ಟು ತಿಂದಿದೀವಿ ಅಂತ.
ನೋಡ ಸರ್, ಈಗ ನೀವ್ ನೀವ್ ಇಬ್ರು ಇಬ್ರು ಪಾರ್ಟಿಯವರು ಕಿತ್ತಾಡ್ಕೊಳ್ತಾ ಇದೀರ, ಬಟ್
ಆಸಕ್ತಿ ಇದ್ರೆ ಅದನ್ನ ಮಾಡ್ರಿ. ದೇಶದಲ್ಲಿ ಇರುವಂತ ಎಲ್ಲ ಪೊಲಿಟಿಕಲ್ ಪಾರ್ಟಿ
ಇಲ್ಲ ಇಲ್ಲ ಸರ್, ಒಂದು.
ರಾಜ್ಯದ ಜನಕ್ಕೆ ಖುಷಿ ವಿಚಾರ ಕೊಟ್ಟಿದ್ರು ಅಂದ್ರೆ ಹೈಕೋರ್ಟ್.
ಲೀಡರ್ಗಳ ಆಸ್ತಿಯನ್ನ ತನಿಖೆ ಮಾಡ್ರಿ. ನಾನ್ ಸೋರ್ಸ್ ಆಫ್ ಇನ್ಕಮ್ ಅಷ್ಟು ಇಲ್ಲ ಅಂತಂದ್ರೆ ಮುಟ್ಗೋಲು ಹಾಕೊಳ್ಳಿ, ಇಲ್ಲ ಡಿಸ್ಕ್ವಾಲಿಫೈ ಮಾಡಿ.
ರಾಜಕಾರಣಿಗಳು ಮಾಡ್ಬೇಕಾಗಿತ್ತು, ಪಕ್ಷದವ್ರು ಮಾಡ್ಬೇಕಾಗಿತ್ತು, ಅವ್ರು ಮಾಡ್ಲಿಲ್ಲ. ಹೈಕೋರ್ಟ್ನವರಂತೂ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. Thank you so much ಇಬ್ರು ಕೂಡ ಇಷ್ಟೊತ್ತನಕ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.